ಎಲ್ಲರಿಗೂ ನಮಸ್ಕಾರ. Bandara Prakashana ಮಸ್ಕಿ ಇವರು ಆಯೋಜಿಸಿರುವ ಹೈದರಾಬಾದ್ ಕರ್ನಾಟಕ ಭಾಗದ ಕವಿಗಳ ಕವಿತೆಯೋದು ಎನ್ನುವ ವಿಶಿಷ್ಟ ಆನ್ಲೈನ್ ಕಾರ್ಯಕ್ರಮದಲ್ಲಿ ನಾನಿವತ್ತು ನಮ್ಮದೇ ಭಾಗದ ಹೆಮ್ಮೆಯ ಕವಿ, ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಮಂದೇವಾಲ ಎನ್ನುವ ಗ್ರಾಮದಲ್ಲಿ ಜನಿಸಿದ ಕವಿ ಶ್ರೀಯುತ NS Chand Pasha ಅವರ ಚಿತ್ರ ಚಿಗುರುವ ಹೊತ್ತು ಎನ್ನುವ ಕವನ ಸಂಕಲನದಿಂದ ಒಂದು ಕವಿತೆಯನ್ನು ಓದ್ತಾ ಇದ್ದೇನೆ. ಕವಿತೆಯ ಹೆಸರು ನನ್ನ ದಾಖಲೆ. ಕವಿತೆಯ ಹೆಸರು ನನ್ನ ದಾಖಲೆ. ಈ ನೆಲದ ಎದೆಗೆ ಕಿವಿಯಾನಿಸಿ ಕೇಳಿ ನನ್ನವರು ಸತ್ತು ಮಲಗಿದ ಶೋಕಗೀತೆ ಕೇಳುತ್ತದೆ. ಈ ದೇಶಕ್ಕೆ ಗಾಯವಾದಾಗ ಮುಲಾಮು ಹಾಕಿದ ಹಕೀಮ ನನ್ನಜ್ಜ ಈಗಲೂ ಗಾಯಾಳಾಗೇ ಇದ್ದಾನೆ. ನೀವು ಕಿತ್ತೆಸೆದ ತಿರಂಗಾದ ಬಟ್ಟೆಯನ್ನು ಎದೆಗೊತ್ತಿಕೊಂಡು ಬದುಕು ಕಳೆದವನು. ನನ್ನ ದಾಖಲೆ ಈ ತಿರಂಗಾದ ಬಣ್ಣದಲ್ಲೇ ಹೂತಿರಬೇಕು. ಸೀತೆಯನ್ನು ಬೆಂಕಿಗೆ ತಳ್ಳಿ, ಶೂರ್ಪನಖಿಯ ಮೊಲೆ ಕತ್ತರಿಸಿ, ಸಾವಿತ್ರಿ ಫುಲೆಯ ಮೈಯ ಮೇಲೆ ಸಗಣಿ ಎಸೆದಾಗ ನನ್ನವ್ವ ಫಾತಿಮಾ ಕಣ್ಣೀರಿಟ್ಟಿದ್ದು ಈಗಲೂ ನೆನಪಿದೆ ನನಗೆ. ಸೀತೆಯನ್ನು ಬೆಂಕಿಗೆ ತಳ್ಳಿ, ಶೂರ್ಪನಖಿಯ ಮೊಲೆ ಕತ್ತರಿಸಿ, ಸಾವಿತ್ರಿ ಫುಲೆಯ ಮೈಯ ಮೇಲೆ ಸಗಣಿ ಎಸೆದಾಗ ನನ್ನವ್ವ ಫಾತಿಮಾ ಕಣ್ಣೀರಿಟ್ಟಿದ್ದು ಈಗಲೂ ನೆನಪಿದೆ ನನಗೆ. ಆ ಅಕ್ಷರದವ್ವ ಕೊಟ್ಟ ಅಕ್ಷರದಲ್ಲೇ ಉಸಿರಾಡುತ್ತಿರುವೆ. ನನ್ನ ಎದೆ ಸೀಳಿ ನೋಡಿದರೆ ಎರಡಕ್ಷರವೂ ಕಾಣದಿರಬಹುದು ನಿಮಗೆ, ಆದರೆ ಅಲ್ಲೊಂದು ಮನುಷ್ಯತ್ವದ ಹೂವಿದೆ. ಆದರೆ ಅಲ್ಲೊಂದು ಮನುಷ್ಯತ್ವದ ಹೂವಿದೆ. ನನ್ನ ದಾಖಲೆ ಆ ಹೂವಿನ ನಗುವಿನಲ್ಲೇ ಇರಬೇಕು. ಗುಲಾಮರಂತೆ ಬದುಕದ ನನ್ನವರು ಬಿಳಿ ತೊಗಲಿನವರ ಬೂಟು ನೆಕ್ಕಲಿಲ್ಲ, ಕ್ಷಮಾಪಣೆಗಳ ಸರಮಾಲೆ ಬರೆಯಲಿಲ್ಲ. ಸೋಲನ್ನೊಪ್ಪದೆ ಬದುಕು ಗೆತ್ತವರು ನಿಮ್ಮಂಥ ಬೊಗಳೆ ಭಾಷಣ ಮಾಡದೆ ದುಡಿದು ತಿನ್ನುವ ನನ್ನವರು ಪಂಚರ್ ಹಾಕುತ್ತಿದ್ದಾರೆ. ನನ್ನ ದಾಖಲೆ ಮಾಸಲು ಬಟ್ಟೆಯ ಬಡೇ ಸಾಬನ ಅಂಗೈಯಲ್ಲಿರಬೇಕು, ನೀವೇ ಹುಡುಕಿಕೊಳ್ಳಿ. ನನ್ನ ದಾಖಲೆ ಮಾಸಲು ಬಟ್ಟೆಯ ಬಡೇ ಸಾಬನ ಅಂಗೈಯಲ್ಲಿರಬೇಕು, ನೀವೇ ಹುಡುಕಿಕೊಳ್ಳಿ. ಧನ್ಯವಾದಗಳು.